ಅದು ಮಂಗಳೂರು ನಗರದ ನಡುವೆ ಇರೋ ಪ್ರದೇಶವಾಗಿದ್ದು, ಅಲ್ಲಿ ಬುಧವಾರ ನಡುರಾತ್ರಿಯಲ್ಲಿ ಊರ ದೈವದಿಂದ ವಿಶೇಷ ಕಾರ್ಯವೊಂದು ನಡೆದಿದೆ. ಅದು ಎಷ್ಟು ವಿಶೇಷ ಅಂದ್ರೆ, ಅದಕ್ಕಾಗಿ ರಾತ್ರಿ 10 ಗಂಟೆಯ ಬಳಿಕ ಜನರು ದೈವದ ಸಾನ್ನಿಧ್ಯ ಹೊರತುಪಡಿಸಿದ್ರೆ ಮನೆಯಲ್ಲೇ ಇರಬೇಕು ಎಂಬ ಎಚ್ಚರಿಕೆ ಕೂಡ ನೀಡಲಾಗಿತ್ತು. 12 ಗಂಟೆ ಆಗ್ತಾ ಇದ್ದಂತೆ ಅಲ್ಲಿ ನಡೆದ ಆ ಕಾರ್ಯ ಮೈನವಿರೇಳಿಸುವಂಥದ್ದು. ಏನು ಆ ಕಾರ್ಯ, ಇಲ್ಲಿದೆ ನೋಡಿ.
ಊರಿನ ಜನರಿಗೆ ಕಾಡುತ್ತಿದ್ದ ಬ್ರಹ್ಮರಾಕ್ಷಸ, ದೈವರಾಜ ಬಬ್ಬು ಸ್ವಾಮಿಯ ಮೊರೆ ಹೋದ ಗ್ರಾಮಸ್ಥರು. ನಡುರಾತ್ರಿಯಲ್ಲಿ ನಡೆಯಿತು ಬ್ರಹ್ಮ ರಾಕ್ಷಸನ ಉಚ್ಚಾಟನೆ. ತುಳುನಾಡಿನಲ್ಲಿ ದೈವಾರಾಧನೆಗೆ ವಿಶಿಷ್ಟ ಸ್ಥಾನವಿದೆ. ದೈವಗಳ ಮೇಲೆ ತುಳುವರಿಗೂ ಅಷ್ಟೇ ನಂಬಿಕೆಯೂ ಇದೆ. ಇದರ ಜೊತೆ ಪ್ರೇತಾತ್ಮ ಬ್ರಹ್ಮರಾಕ್ಷಸಗಳ ಇರುವಿಕೆಯ ಬಗ್ಗೆಯೂ ಸಾಕಷ್ಟು ನಂಬಿಕೆಗಳಿವೆ. ಇದಕ್ಕೆ ಸಾಕ್ಷಿ ಎಂಬಂತೆ ಮಂಗಳೂರಿನಲ್ಲೊಂದು ವಿಶಿಷ್ಟ ಅಪರೂಪದ ಘಟನೆ ನಡೆದಿದೆ. ಬ್ರಹ್ಮರಾಕ್ಷಸನಿಗೆ ಮೋಕ್ಷ ಕೊಡೋ ಉಚ್ಚಾಟನೆ ಕಾರ್ಯ ನಡೆದಿದೆ. ಮಂಗಳೂರು ನಗರ ಕೊಟ್ಟಾರ ಬಳಿಯ ದೇರೆಬೈಲ್ನ ಗ್ರಾಮಸ್ಥರು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ರು. ಬ್ರಹ್ಮ ರಾಕ್ಷಸನಿಂದಲೇ ಈ ರೀತಿ ನಾನಾ ತೊಂದರೆಗಳು ಎದುರಾಗಿವೆ ಅನ್ನೋದು ಜ್ಯೋತಿಷ್ಯರ ಮೂಲಕವೂ ಗ್ರಾಮಸ್ಥರಿಗೆ ಕಂಡುಬಂದಿತ್ತು. ಇದರ ಜೊತೆ ಈ ಗ್ರಾಮದ ಆರಾಧ್ಯ ದೈವ ಆಗಿರೋ ಮಹಾದೈವರಾಜ ಕೋಟೆದ ಬಬ್ಬು ಸ್ವಾಮಿ ದೈವಸ್ಥಾನದ ಜೀರ್ಣೋದ್ಧಾರ ಕೆಲಸ ಆರಂಭ ಮಾಡೋ ಮೊದಲು ದೈವಸ್ಥಾನದವರು ಪ್ರಶ್ನಾಚಿಂತನೆ ನಡೆಸಿದಾಗ ಅಲ್ಲೂ ಈ ಬ್ರಹ್ಮ ರಾಕ್ಷಸನ ತೊಂದರೆ ಇರೋದು ಬೆಳಕಿಗೆ ಬಂದಿದೆ. ಇಡೀ ಊರಿನವರು ಸೇರಿ ಈ ಬ್ರಹ್ಮ ರಾಕ್ಷಸನ ಉಚ್ಚಾಟನೆ ಮಾಡಬೇಕೆಂದು ಪ್ರಶ್ನಾಚಿಂತನೆಯಲ್ಲಿ ಕಂಡು ಬಂದಿದೆ. ಅದರಂತೆ ನಿನ್ನೆ ತಡರಾತ್ರಿಯಲ್ಲಿ ಬ್ರಹ್ಮ ರಾಕ್ಷಸನ ಉಚ್ಚಾಟನೆ ನಡೆದಿದೆ.
ಶ್ರೀ ಕೋಟೆದ ಬಬ್ಬು ಸ್ವಾಮಿ ಹಾಗೂ ಶ್ರೀ ರಾಹುಗುಲಿಗ ದೈವದ ಪ್ರತಿಮಾನಿಚ್ಛೆಯಲ್ಲಿ ಸೇವೆ ನಡೆದುಕೊಂಡು ಊರಿಗೆ ಬರುವಂಥ ಮಾರಿಮಗ್ಲ ಕೋಟೆಗೆ ಎಷ್ಟು ದೊಡ್ಡ ಒಂದು ಅಪಘಾತ ಇದ್ದರೂ ಮೂರು ಮುಚ್ಚಲ ಬಾಗಿಲಿಗೆ ದೈವ ಒಂದು ರೂಪದಲ್ಲಿ ಪರಿಪೂರ್ಣಲಾಗಿ ಹೋಗಿ ಆ ರೂಪದಲ್ಲಿ ದೈವ ಒಂದು ಗಡುವಾಡು ಅಂತ ಒಂದು ಉಂಟು. ಯಾಕಂದರೆ ನಮಗೆ ಬರುವಂಥ ಎಷ್ಟು ದೊಡ್ಡ ಒಂದು ಅಪಘಾತ ಇದ್ದರೆ ಕೆಲವೊಂದು ಅನ್ಯತ ಪ್ರೇತ, ರಣ, ರಕ್ಕಸ, ಕಾಲಿ ಅಂತ ಒಂದು ರೂಪದಲ್ಲಿ ಕೆಲವೊಂದು ಅನ್ಯತ ಪ್ರೇತ ಎಲ್ಲ ಇರ್ತದೆ. ಆ ಪ್ರೇತವನ್ನು ಒಂದು ರೂಪದಲ್ಲಿ ಒಂದು ಫಲಕಾಣಿಕೆ ಒಂದು ಲಿಂಬೆಯಲ್ಲಿ ವಶ ಮಾಡಿ ಬಲಿಸುತ್ತೆ ಅಂತ ಇರ್ತದೆ. ಆ ಬಲಿಕೆ ಕೊಂಡೋಗಿ ಹಾಕಿ ಕಡಲ ತೀರದಲ್ಲಿ ಒಂದು ರೂಪದಲ್ಲಿ ಉಚ್ಚಾಟನೆ ಮಾಡಿ ಕೊಂಡೋಗಿ ಹಾಕುದು. ಜನಸಂಚಾರ ಯಾಕೆ ಇರಬಾರ್ದು ಅಂದರೆ ಅದೊಂದು ರಣ ಅಂತ ಹೇಳಿದರೆ ಅದೊಂದು ಪ್ರಮುಖವಾಗಿ ಅದು ಬಲಹೀನದ ಶಕ್ತಿ. ಆ ಶಕ್ತಿಯನ್ನು ನಮ್ಮ ದೈವರಾಜ ಕೋರ್ದಬ್ಬ ಹಾಗೂ ರಾಹುಗುಲಿಗೆ ಅಂತ ಒಂದು ಇರುವಂಥ ಶಕ್ತಿ ಅದನ್ನು ವಶ ಮಾಡಿ, ವಶ ಮಾಡುವಂಥ ಹೊತ್ತಿನಲ್ಲಿ ಯಾರಾದರೂ ಒಂದು ರೂಪದಲ್ಲಿ ಅಡೆತಡೆ ಬಂದರೆ ಅವರಿಗೆ ಸಹ ಅದು ಅಪಘಾತವೇ.
ಯಾಕೆ ಅಪಘಾತ ಅಂದರೆ ಮೈಯಲ್ಲಿ ವಶ ಆಗುವುದು, ಮೈಯಲ್ಲಿ ಅದು ಹಿಡಿದಾಗೆ ಆಗುವುದು, ಪ್ರೇತ ಬಂದಾಗೆ ಆಗುವುದು, ಅದೆಲ್ಲ ರೂಪ ಆ ವ್ಯಕ್ತಿ ಪ್ರಾಣ ಹೋದ ಮೇಲೆ ಆ ರೂಪ ಅವರಿಗೆ ಮದುವೆ ಆಗದೆ ಒಂದು ರೂಪದಲ್ಲಿ ಇದ್ದರೆ ಅದು ಬ್ರಹ್ಮರಕ್ಕಸ ಅಂತ ಹೇಳ್ತಾರೆ. ಮದುವಾಗದೆ ಪ್ರಾಣ ಹೋದರೆ ಅದೇ ಬ್ರಹ್ಮರಕ್ಕಸ. ಆ ಪ್ರಕಾರವಾಗಿ ಅಂಥ ಶಕ್ತಿಗಳನ್ನು ಹಿಡಿಯುವಂಥ ಅಧಿಕಾರ ನಮ್ಮ ದೈವರಾಜ ಕೋರ್ದಬ್ಬರಿಗೆ. ಅದನ್ನು ಕೆಲವೊಂದು ರೂಪದಲ್ಲಿ ಹಿಡಿಯುವಂಥ ಅಧಿಕಾರ ಇದ್ದರೂ ಅದನ್ನು ಕೊಂಡೋಗಿ ಮಾರಿಯಮ್ಮ ಅಂತ ಇದ್ದಾರೆ, ಮಮ್ಮ ಅಂತ, ಅವರ ಬಂಡಿಗೆ ಭರ್ತಿ ಮಾಡಿ 7 ರಥ ಅಂತ ಉಂಟು. ಆ 7 ರಥದಲ್ಲಿ ಒಂದು ರಥ ಅಧಿಕಾರ ರೂಪದಲ್ಲಿ ಕಾಲಿಟ್ಟೇನೆ ಅಂತ ಕಾಲಲ್ಲಿ ಕೊಟ್ಟ ವಾಕ್ಯ. ಆ ಒಂದು ರಥಕ್ಕೆ ಬಂಡಿಯನ್ನು ಭರ್ತಿ ಮಾಡಿ ಇಲ್ಲಿಗೆ ಬಂದಂಥ ಮಾರಿಮಗ್ಲ ಕೋಟೆಯನ್ನು ಒಂದು ರೂಪದಲ್ಲಿ 3 ಮುಚ್ಚಲ ಬಾಗಿಲು ಗಡುವಾಡಿ ಹಾಕಿ ಗಿಂಡೆಯ ನೀರನ್ನು ನಮ್ಮ ಸಂಸಾರಕ್ಕೆ ಇಡೀ ಭಕ್ತರಿಗೆ ಒಂದು ಪಟ್ಟಿಸಿ ಸರ್ವ ತೀರ್ಮಾನ ಮಾಡುವುದಂತ ಹಿರಿಯವರು ಹೇಳಿದಂಥ ಒಂದು ವಾಕ್ಯ.
ಊರಿಗೆ ಊರೇ ಸೇರಿ ಈ ಉಚ್ಚಾಟನೆ ನಡೆಸಬೇಕಾಗಿರೋದ್ರಿಂದ ಪ್ರತಿ ಮನೆಯವರು ಇದರಲ್ಲಿ ಭಾಗಿಯಾಗಬೇಕು. ಅದರಂತೆ ಪ್ರತಿ ಮನೆಯಿಂದ ರಕ್ತ ಬಲಿಗಾಗಿ ಒಂದು ಕೋಳಿ, ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ, ಒಂದು ತೆಂಗಿನಕರಿಯ ದೀವಟಿಗೆಯನ್ನ ದೈವಸ್ಥಾನಕ್ಕೆ ನೀಡಬೇಕು. ರಾತ್ರಿ 12 ಗಂಟೆಯಾಗುತ್ತಿದ್ದಂತೆ ದೈವರಾಜ ಬಬ್ಬುಸ್ವಾಮಿ ಹಾಗೂ ಗುಳಿಗ ದೈವದ ಪಾತ್ರಿಯ ದರ್ಶನ ಸೇವೆಯಾಗಿ ಬಳಿಕ ಆ ಪರಿಸರದಲ್ಲಿ ಇರೋ ಎಲ್ಲಾ ಪ್ರೇತಾತ್ಮ ಬ್ರಹ್ಮರಾಕ್ಷಸನನ್ನ ದೈವರಾಜ ಬಬ್ಬುಸ್ವಾಮಿ ಆವಾಹನೆ ಮಾಡಿ ಗುಳಿಗ ದೈವದ ಮೂಲಕ ಕಳುಹಿಸಿ ನದಿ ತೀರದಲ್ಲಿ ಮೋಕ್ಷ ನೀಡಲಾಯಿತು. ಈ ವೇಳೆ ಕೇವಲ ಪುರುಷರು ಮಾತ್ರ ಭಾಗವಹಿಸಬಲ್ಲಿದ್ದು ಯಾರೊಬ್ಬರೂ ಈ ಪರಿಸರದಲ್ಲಿ ಓಡಾಡುವಂತಿಲ್ಲ. ಹೀಗಾಗಿ ಪೊಲೀಸರು ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆಯವರೆಗೆ ಆ ಪರಿಸರದ ಸಂಚಾರ ನಿಷೇಧ ಮಾಡಿದ್ದರು. ರಸ್ತೆಯಲ್ಲಿ ಯಾರೂ ಓಡಾಡದಂತೆ ಮೊದಲೇ ಎಲ್ಲರಿಗೂ ಸೂಚನೆ ನೀಡಲಾಗಿತ್ತು. ಈ ಉಚ್ಚಾಟನೆ ನೋಡುವವರು ರಾತ್ರಿ 10 ಗಂಟೆಯೊಳಗೆ ದೈವಸ್ಥಾನಕ್ಕೆ ಬಂದು ಸೇರಬೇಕೆಂದು ಆಡಳಿತ ಮಂಡಳಿ ಸೂಚಿಸಿತ್ತು.
ಪ್ರೇತ ಉಚ್ಚಾಟನೆ ಮತ್ತು ಇದು ಬ್ರಹ್ಮರಕ್ಕಸ ಉಚ್ಚಾಟನೆ ಒಂದು ತೀರ್ಮಾನಕ್ಕೆ ಬಂದಿದೆ. ಇದು ತೀರ್ಮಾನಕ್ಕೆ ಬರುವ ಮುಂಚೆ ಇಲ್ಲಿ ಬಬ್ಬುಸ್ವಾಮಿ ಕೊಟ್ಟ ನುಡಿ ಪ್ರಕಾರ ಈ ಜೀರ್ಣೋದ್ಧಾರಕ್ಕೆ ಒಂದು ಇಳಿಲಿಕ್ಕಿತ್ತು. ಇಲ್ಲೊಂದು ದೇವಸ್ಥಾನ ಪುನರ್ ನಿರ್ಮಾಣ ಮಾಡಲಿಕ್ಕಿತ್ತು. ಆ ಜೀರ್ಣೋದ್ಧಾರ ಹೊತ್ತಲ್ಲಿ ಇದನ್ನೆಲ್ಲ ಸರಿ ಮಾಡಬೇಕು ಅಂತ ನುಡಿಯಾಗಿತ್ತು. ಈ ವಿಠಲ್ ದಾಸ್ ತಂತ್ರಿಯವರನ್ನು ಬರಮಾಡಿಕೊಂಡು ಅವರ ಮುಖೇನ ಎಂತ ಎಲ್ಲ ಹೇಳಲಿಕ್ಕಿತ್ತು, ಎಂತೆಲ್ಲ ಮಾಡಲಿಕ್ಕಿತ್ತು, ಅವರ ಮುಖೇನವಾಗಿ ಪ್ರಶ್ನೆ ಚಿಂತನೆಯಲ್ಲಿ ಹೇಗೆಲ್ಲ ಬಂದಿದೆ ಆ ಇಲ್ಲಿ ಉಚ್ಚಾಟನೆ ಬ್ರಹ್ಮರಕ್ಕಸಂದು, ಇಲ್ಲಿ ಆ ಪ್ರೇತ ಉಚ್ಚಾಟನೆ, ಈ ಹಿರಿಯರದೆಲ್ಲ ಶಾಪ ಇದೆಲ್ಲ ಇದ್ದ ಕಾರಣ ಇದನ್ನೆಲ್ಲ ಸರಿ ಮಾಡಿ ಈ ಪ್ರೇತ ಉಚ್ಚಾಟನೆ ಮತ್ತು ಈ ಬ್ರಹ್ಮರಕ್ಕಸದ್ದು ಉಚ್ಚಾಟನೆ ಮಾಡಿ ತೀರ್ಮಾನ ಮಾಡಬೇಕಂತ ಬಂದಿದೆ. ಈ ಬಂದ ಮುಖೇನವಾಗಿ ಈಗ ಊರಿನವರೆಲ್ಲ ಸೇರಿ ಈ ದಿವಸದಲ್ಲಿ ಒಂದು ಪ್ರೇತ ಉಚ್ಚಾಟನೆ, ಬ್ರಹ್ಮರಕ್ಕಸೊಂದು ಉಚ್ಚಾಟನೆ ಮಾಡಬೇಕಂತ ನಾವು ಇಚ್ಛಿಸಿದ್ದೇವೆ. ಅದು ಹೇಗೆ ನಡೆಯುವುದಂದರೆ, ಈಗ ಒಂದು 9 ಗಂಟೆ 10 ಗಂಟೆ ರಾತ್ರಿ ಬಬ್ಬುಸ್ವಾಮಿ ಮತ್ತು ರಾಹುಗುಲಿಗಂದು ದರ್ಶನ ಮುಖೇನವಾಗಿ ಮಾಡಿ, ಈಗ ಈ ದರ್ಶನ ಆಗುವ ಮುಂಚೆ ಯಾರು ಕೂಡ ಆಚೆ ಈಚೆ ಹೋಗ್ಬೋದು. ಈ ದರ್ಶನ ಶುರುವಾದ ಮೇಲೆ ಈ ದೇರಬೈಲು ಗ್ರಾಮಕ್ಕೆ ಎಷ್ಟು ದಾರಿ ಉಂಟು, ಆ ದಾರಿ ಮುಖೇನ ಯಾರು ಕೂಡ ಬರಲಿಕ್ಕಿಲ್ಲ. ಈ ದರ್ಶನ ಬಬ್ಬುಸ್ವಾಮಿ ಮತ್ತು ರಾಹುಗುಳಿಗ ಆ ದಾರಿಯ ಮುಖೇನ ಸಂಚಾರ ಮಾಡಿ ಆ ಕಾಣಿಕೆಯಲ್ಲಿ, ಕಾಣಿಕೆ ಅಂದರೆ ಒಂದು ತೆಂಗಿನಕಾಯಿ, ಈ ತೆಂಗಿನಕಾಯಲ್ಲಿ ಯಾವ ಯಾವ ಮೂಲೆಯಲ್ಲೆಲ್ಲ ಈ ನೆಗೆಟಿವ್ ವಸ್ತು ಅಂತ ಹೇಳ್ತೇವೆ ನಾವು. ಹೀಗೆ ಹೇಳ್ಬೇಕಾದ್ರೆ ದೈವ ಮುಖೇನ ಹೇಗದೊಂದು ಶಕ್ತಿ, ಶಕ್ತಿ ಅಂದರೆ ಈ ಪ್ರೇತ ಈ ರೂಪದಲ್ಲಿದ್ದಂಥ ಎಲ್ಲ ಇದ್ದದ ಎಲ್ಲೆಲ್ಲಿ ಇರ್ತದೆ ಅದನ್ನೆಲ್ಲ ಅದಕ್ಕೆ ಆಹ್ವಾನ ಮಾಡಿ ಇಲ್ಲಿ ಬಲಿ ಅಂತ ಇರ್ತೇವೆ ನಾವು, 4 ಕೋಂಟಿನೊಂದು ಬಲಿ ಅಂತ ಇರ್ತೇವೆ. ಅದೇ ಬಲಿಗೆ ಒಂದು ತೀರ್ಮಾನ ಮಾಡಿ ನದಿಗೆ ಅದಕ್ಕೆಲ್ಲ ರಕ್ತ ಆಹಾರ ಕೊಟ್ಟು ನದಿಗೆ ಒಂದು ಸಮರ್ಪಣೆ ಮಾಡಲಿಕ್ಕೆ ಉಂಟು.
ದೈವಸ್ಥಾನದಲ್ಲಿ ಉಚ್ಚಾಟನೆ ಮಾಡಿದ ಬಳಿಕ ಸುಮಾರು 5 ಕಿಲೋಮೀಟರ್ ದೂರ ಇರುವ ಕೂಳೂರಿನ ಫಲ್ಗುಣಿ ನದಿಯವರೆಗೂ ಗುಳಿಗ ದೈವ ಸೇರಿ ಕ್ಷೇತ್ರದವರು ನಡೆದುಕೊಂಡೇ ತೆರಳಿ ನದಿ ತೀರಕ್ಕೆ ಬಿಟ್ಟಿದ್ದಾರೆ. ಈ ಮೂಲಕ ಬ್ರಹ್ಮರಾಕ್ಷಸ ಈ ದೇರೆಬೈಲು ಗ್ರಾಮದಿಂದ ಹೊರಟು ಹೋಯಿತು ಅನ್ನೋ ನಂಬಿಕೆ ಮೂಡಿದೆ. ಒಟ್ಟಿನಲ್ಲಿ ಇಂತಹ ಅಪರೂಪದ ವಿಶಿಷ್ಟ ಸಂಪ್ರದಾಯಕ್ಕೆ ದೇರೆಬೈಲು ಗ್ರಾಮ ಸಾಕ್ಷಿಯಾಯಿತು ಅನ್ನೋದೇ ವಿಶೇಷ. ಬ್ಯೂರೋ ರಿಪೋರ್ಟ್, Namma Kudla 24x7.